ಅಮೆರಿಕದ ಪೆನ್ಸಿಲ್ವೇನಿಯಾದಲ್ಲಿ ಚುನಾವಣಾ ಪ್ರಚಾರದ ವೇಳೆ ಮಾಜಿ ಅಧ್ಯಕ್ಷ Donald Trump ಮೇಲೆ ನಡೆದ ದಾಳಿಗೆ ಇಡೀ ವಿಶ್ವವೇ ಬೆಚ್ಚಿಬಿದ್ದಿತ್ತು. ಇಂತಹ ಅನೇಕ ಹತ್ಯೆ ಹಾಗೂ ಹತ್ಯೆ ಯತ್ನಗಳು ಈ ಹಿಂದೆ ಅಮೆರಿಕದಲ್ಲಿ ನಡೆದಿವೆ. ಅವುಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಯೋಣ. ಹತ್ಯೆಯಾದ ನಾಯಕರು. Abraham Lincoln. ಅಮೆರಿಕದ ಹದಿನಾರನೇ ಅಧ್ಯಕ್ಷ Abraham Lincoln ಸಾವಿರದ ಎಂಟುನೂರ ಅರವತ್ತೈದರ ಏಪ್ರಿಲ್ ಹದಿನಾಲ್ಕರಂದು ಹತ್ಯೆಯಾಗಿದ್ದರು. ಜಾನ್ ವಿಲ್ಕ್ಸ್ ಎಂಬಾತ ಲಿಂಕನ್ ಹತ್ಯೆ ಮಾಡಿದ್ದ. ಲಿಂಕನ್ ತಮ್ಮ ಪತ್ನಿ ಜೊತೆ ವಾಷಿಂಗ್ಟನ್ನಲ್ಲಿ ಕಾರ್ಯಕ್ರಮವೊಂದಕ್ಕೆ ತೆರಳಿದ್ದ ಸಂದರ್ಭ ದಾಳಿ ನಡೆದಿತ್ತು. ಜೇಮ್ಸ್ ಗ್ಯಾರ್ಫೀಲ್ಡ್. ಅಮೆರಿಕದ ಇಪ್ಪತ್ತನೇ ಅಧ್ಯಕ್ಷರಾಗಿದ್ದ ಜೇಮ್ಸ್ ಗ್ಯಾರ್ಫೀಲ್ಡ್ ಅಮೆರಿಕದಲ್ಲಿ ಹತ್ಯೆಗೀಡಾದ ಎರಡನೇ ಅಧ್ಯಕ್ಷ. ಅಧಿಕಾರ ವಹಿಸಿಕೊಂಡ ಆರು ತಿಂಗಳಿನಲ್ಲಿಯೇ ಹತ್ಯೆಯಾಗಿದ್ದರು. ಸಾವಿರದ ಎಂಟುನೂರ ಎಂಬತ್ತೊಂದರ ಜುಲೈ ಎರಡರಂದು ಅವರು ವಾಷಿಂಗ್ಟನ್ನಲ್ಲಿ ರೈಲ್ವೆ ನಿಲ್ದಾಣಕ್ಕೆ ನಡೆದು ಹೋಗುತ್ತಿದ್ದಾಗ ಚಾರ್ಲ್ಸ್ ಗೈಟೋ ಎಂಬಾತ ಗುಂಡು ಹಾರಿಸಿ ಅವರನ್ನು ಹತ್ಯೆ ಮಾಡಿದ್ದ. ವಿಲಿಯಂ ಮೆಕಿನ್ಲಿ. ಅಮೆರಿಕದ ಇಪ್ಪತ್ತೈದನೇ ಅಧ್ಯಕ್ಷರಾಗಿದ್ದ ವಿಲಿಯಂ ಮೆಕಿನ್ಲಿ ಮೇಲೆ ಸಾವಿರದ ಒಂಬೈನೂರ ಒಂದರ ಸೆಪ್ಟೆಂಬರ್ ಆರರಂದು ದಾಳಿ ನಡೆದಿತ್ತು. ಎರಡನೇ ಬಾರಿ ಅಧಿಕಾರ ವಹಿಸಿಕೊಂಡ ಆರು ತಿಂಗಳಲ್ಲೇ ನ್ಯೂಯಾರ್ಕ್ನ ಬಫಲೋದಲ್ಲಿ ಹತ್ಯೆ ನಡೆದಿತ್ತು. ಲಿಯೋನ್ ಎಫ್ ಝೋಲ್ಗೋಸ್ ಎಂಬಾತ ಈ ಹತ್ಯೆ ಮಾಡಿದ್ದ. ಜಾನ್ ಎಫ್ ಕೆನಡಿ. ಅಮೆರಿಕದ ಮೂವತ್ತೈದನೇ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಹತ್ಯೆಯಾಗಿದ್ದರು. ಪತ್ನಿ ಜಾಕ್ವೆಲಿನ್ ಕೆನಡಿ ಜೊತೆಗೆ ಡಲ್ಲಾಸ್ಗೆ ಭೇಟಿ ನೀಡಿದ್ದ ವೇಳೆ ಕೊಲೆ ಮಾಡಲಾಗಿತ್ತು. ಲೀ ಹಾರ್ವೆ ಓಸ್ವಾಲ್ಡ್ ಎಂಬಾತ ಈ ಕೊಲೆ ಮಾಡಿದ್ದ. ಹತ್ಯೆ ಯತ್ನಕ್ಕೊಳಗಾದ america ನಾಯಕರು. ಅಮೆರಿಕದ ಮೂವತ್ತೆರಡನೇ ಅಧ್ಯಕ್ಷರಾಗಿದ್ದ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಮೇಲೆ ಸಾವಿರದ ಒಂಬೈನೂರ ಮೂವತ್ಮೂರರಲ್ಲಿ, ಅಮೆರಿಕದ ಮೂವತ್ಮೂರನೇ ಅಧ್ಯಕ್ಷರಾಗಿದ್ದ ಹ್ಯಾರಿ ಎಸ್ ಟ್ರೂಮನ್ ಮೇಲೆ ಸಾವಿರದ ಒಂಬೈನೂರ ಐವತ್ತರಲ್ಲಿ, ಹಾಗೆಯೇ ಅಮೆರಿಕದ ಮೂವತ್ತೆಂಟನೇ ಅಧ್ಯಕ್ಷರಾಗಿದ್ದ ಜೆರಾಲ್ಡ್ ಫೋರ್ಡ್ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ, ಅಮೆರಿಕದ ನಲವತ್ತನೇ ಅಧ್ಯಕ್ಷರಾಗಿದ್ದ ರೊನಾಲ್ಡ್ ರೇಗನ್ ಮೇಲೆ ಸಾವಿರದ ಒಂಬೈನೂರ ಎಂಬತ್ತೊಂದರ ಮಾರ್ಚ್ನಲ್ಲಿ ಹಾಗೂ ಅಮೆರಿಕದ ನಲವತ್ಮೂರನೇ ಅಧ್ಯಕ್ಷರಾಗಿದ್ದ George W Bush ಮೇಲೆ ಎರಡು ಸಾವಿರದ ಐದರಲ್ಲಿ ಹತ್ಯೆ ಯತ್ನಗಳು ನಡೆದಿದ್ದವು. ಹಾಗೆಯೇ ಡೆಮಾಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯಾಗಿದ್ದ ಜಾನ್ ಎಫ್ ಕೆನಡಿ ಸಹೋದರ ರಾಬರ್ಟ್ ಎಫ್ ಕೆನಡಿ ಮೇಲೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ, ಅಧ್ಯಕ್ಷೀಯ ಅಭ್ಯರ್ಥಿಯಾಗಿದ್ದ ಥಿಯೋಡರ್ ರೂಸ್ವೆಲ್ಟ್ ಮೇಲೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಹಾಗೂ america ಅಧ್ಯಕ್ಷೀಯ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದ ಜಾರ್ಜ್ ಸಿ ವ್ಯಾಲೆಸ್ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದಾಳಿ ನಡೆಸಿ ಹತ್ಯೆಗೆ ಯತ್ನಿಸಲಾಗಿತ್ತು. ಇಷ್ಟೇ ಅಲ್ಲ, ಸಂಪೂರ್ಣ ಡೇಟಾ ಲಭ್ಯವಿರುವ ಇತ್ತೀಚಿನ ವರ್ಷವಾದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಮೆರಿಕದಲ್ಲಿ ನಲವತ್ತೆಂಟು ಸಾವಿರದ ಎಂಟುನೂರ ಮೂವತ್ತು ಜನರು ಬಂದೂಕು ಸಂಬಂಧಿತ ಗಾಯಗಳಿಂದ ಸಾವನ್ನಪ್ಪಿದ್ದಾರೆ. ಈ ಅಂಕಿಅಂಶಗಳು ಬಂದೂಕಿನಿಂದ ಮಾಡಿದ ಕೊಲೆಗಳು ಮತ್ತು ಬಂದೂಕಿನಿಂದ ಮಾಡಿಕೊಂಡ ಆತ್ಮಹತ್ಯೆಗಳನ್ನು ಒಳಗೊಂಡಿವೆ. ಇದೀಗ ಹಲವು ವರ್ಷಗಳ ಬಳಿಕ ಅಮೆರಿಕದಲ್ಲಿ ಮತ್ತೆ ಒಬ್ಬ ರಾಷ್ಟ್ರ ನಾಯಕನ ಮೇಲೆ ಹತ್ಯೆ ಯತ್ನ ನಡೆದಿದೆ. ಇವುಗಳನ್ನೆಲ್ಲ ನೋಡಿದಾಗ ಭಾರತದ ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡುವ ಅಮೆರಿಕವು ಮೊದಲು ತನ್ನಲ್ಲಿನ ರಾಷ್ಟ್ರ ನಾಯಕರ ಹಾಗೂ ಜನಸಾಮಾನ್ಯರ ಸುರಕ್ಷತೆಯ ಬಗ್ಗೆ ಕಾಳಜಿ ವಹಿಸಬೇಕಾದ ಅನಿವಾರ್ಯತೆ ಎದ್ದು ಕಾಣುತ್ತಿದೆ.